ನಮ್ದು ಇಡೀ ಕರ್ನಾಟಕದಲ್ಲಿ ಒಂದು ನೂರ ಅರವತ್ತಾರು ಶಾಖೆಗಳಿದಾವೆ. ಒಟ್ಟು ಸದಸ್ಯರ ಷೇರು ಸದಸ್ಯರ ಸಂಖ್ಯೆ ಎಂಬತ್ತೊಂದು ಸಾವಿರದ ಒಂಬೈನೂರ ಒಂಬತ್ತು. ನಮ್ಮ ಷೇರು ಬಂಡವಾಳ ಅರವತ್ತೆಂಟು ಕೋಟಿ. ನಮ್ಮ ಒಟ್ಟು ಠೇವಣಿ ನಾಲ್ಕು ಸಾವಿರದ ಒಂದೂರ ಐವತ್ತೈದು ಕೋಟಿ ರೂಪಾಯಿ. ನಮ್ಮದು ಕಾಯ್ದಿಟ್ಟ ನಿಧಿ ಎಂಬತ್ತು ಮೂರು ಕೋಟಿ. ನಾವು ಸಾಲ ಕೊಟ್ಟಿದ್ದು ಮೂರು ಸಾವಿರದ ಒಂದು ಕೋಟಿ. ಒಟ್ಟು ದುಡಿಯುವ ಬಂಡವಾಳ ನಮ್ಮದು ನಾಲ್ಕು ಸಾವಿರದ ಮುನ್ನೂರ ಏಳು ಕೋಟಿ. ಅದೇ ರೀತಿ ನಮ್ಮದೇ ಆದಂಥ ಸಿದ್ಧಶ್ರೀಯ ಸ್ವಂತ ಕಟ್ಟಡಗಳನ್ನು ಕಟ್ಟಿದ್ವಿ. ಎಲ್ಲೆಲ್ಲಿ ಒಳ್ಳೆಯ ಶಾಖೆಗಳಿದ್ವು ಅಲ್ಲೆಲ್ಲ ಹದಿನಾರು ಸ್ವಂತ ಕಟ್ಟಡಗಳನ್ನು ನಾವು ಈಗಾಗಲೇ ಕಟ್ಟಿದ್ದೀವಿ. ನಮ್ಮ ಸಿದ್ಧಶ್ರೀ ಮುಂದಿನ ದಿವಸಗಳಲ್ಲಿ ನಮ್ಮ ಬ್ರ್ಯಾಂಚ್ ಮಾಡಲಿಕ್ಕೆ ಸುಮಾರು ಇಪ್ಪತ್ತೈದು ಕಡೆ ನಾವು ಖುಲ್ಲಾ ನಿವೇಶನಗಳನ್ನು ತಗೊಂಡಿದ್ದೀವಿ. ಈ ಸ್ಟ್ಯಾಂಪ್ ಕೇಂದ್ರಗಳು ಇಪ್ಪತ್ತೆರಡು. ಬಿಜಾಪುರದಲ್ಲಿ ಐದು ಸಾವಿರದ ಒಂದೂರು ಟನ್ನಿನ ಕೋಲ್ಡ್ ಸ್ಟೋರೇಜ್, ಅಂದರೆ ಒಣ ದ್ರಾಕ್ಷಿ ಸಲುವಾಗಿ ನಮ್ಮ ಸಿದ್ಧಶ್ರೀಯಿಂದ ಒಂದು ಕೋಲ್ಡ್ ಸ್ಟೋರೇಜ್ ಮಾಡಿದ್ದೀವಿ. ಪೆಟ್ರೋಲ್ ಪಂಪ್ ಇದೆ ಸಿದ್ಧಶ್ರೀ ಇಂಧನ ಕೇಂದ್ರ ಅದು ಜೇವರ್ಗಿ. ಕೃಷಿ ಕೇಂದ್ರಗಳನ್ನು ಮಾಡಿದ್ವಿ. ರೈತರಿಗೆ ಒಳ್ಳೆಯ ಬೀಜ, ಗೊಬ್ಬರ ಮತ್ತು ಏನು ಔಷಧ ಸಿಗಬೇಕು ರೈತರಿಗೆ, ಡೂಪ್ಲಿಕೇಟ್ನಿಂದ ಮುಕ್ತ ಮಾಡಬೇಕಂತ ಐದು ಕಡೆ ನಾವು ಕೃಷಿ ಕೇಂದ್ರ ಮಾಡಿದ್ವಿ. ವಿಜಯಪುರ, ಬಿಜ್ಜರಗಿ, ಬಬಲೇಶ್ವರ, ಸಿಂದಗಿ, ಜಳಕಿ. ಅಲ್ಲಿಂದ ಚಿಂಚೋಳಿಯಲ್ಲಿ ನಾವು ಸುಮಾರು ಒಂದು ದಿವಸಕ್ಕೆ ನಾಲ್ಕೂವರೆ ಲಕ್ಷ ಲೀಟರ್ ಇಥನಾಲ್ ತಯಾರು ಮಾಡುವಂಥ, ಮೂವತ್ತು ಮೆಗಾವಾಟ್ ಇವತ್ತು ಕರೆಂಟ್ ತಯಾರು ಮಾಡುವಂಥ, ದಿವಸ ಐದು ನೂರು ಐದು ಸಾವಿರ ಟನ್ ಕಬ್ಬು ನುರಿಸುವಂಥ, ದಿವಸಕ್ಕೆ ಹನ್ನೊಂದು ನೂರು ಟನ್ ಮೆಕ್ಕೆಜೋಳವನ್ನು ನುರಿಸುವಂಥ ಮತ್ತು ದಿವಸಕ್ಕೆ ಒಂದು ಸಾವಿರ ಟನ್ನು ಅಕ್ಕಿಯನ್ನು ನುರಿಸಿ ಸುಮಾರು ನಾಲ್ಕೂವರೆ ಲಕ್ಷ ಲೀಟರ್ ಇಥನಾಲ್ ತಯಾರು ಮಾಡುವಂಥ ಘಟಕ ನಾವು ಈಗಾಗಲೇ ಪ್ರಾರಂಭ ಆಗಿದೆ. ಅದಕ್ಕೂ ಸಾಕಷ್ಟು ತೊಂದರೆ ಮಾಡಿದ್ರು. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಖಡಕ್ ಆಗಿ ಇವತ್ತು ತೀರ್ಮಾನ ಕೊಟ್ಟು ತೀರ್ಪು ಕೊಟ್ಟಿದ್ರಿಂದ ನಮ್ಮ ಕಾರ್ಖಾನೆ ಈಗ ಮೆಕ್ಕೆಜೋಳದಿಂದ ಇಥನಾಲ್ ತಯಾರು ಮಾಡುವಂಥದ್ದು ಪ್ರಾರಂಭ ಮಾಡಿದೆ. ಒಟ್ಟು ಸಿದ್ಧಸಿರಿಯ ಸಿಬ್ಬಂದಿ ಒಂದು ಸಾವಿರದ ಒಂದೂರ ತೊಂಬತ್ತೇಳು ಜನ ನಮ್ಮ ಸ್ಟಾಫ್ ಇದೆ. ಪಿಗ್ಮಿ ಕಲೆಕ್ಷನ್ ಮಾಡೋರು ಸುಮಾರು ಐದು ನೂರ ಅರವತ್ತು ಜನ ಅವರೆ. ನಾವು ಸ್ವಸಹಾಯ ಸಂಘ ಸದಸ್ಯರು ನಾವು ಸುಮಾರು ಒಂದು ಸಾವಿರದ ಮುನ್ನೂರ ಅರವತ್ತು ಜನರಿಗೆ ಸ್ವಸಹಾಯ ಸಂಘದಿಂದ ಇದನ್ನು ಕೊಡ್ತಾ ಇದ್ದೀವಿ. ಹೋದ ಸಲ ನಾವು ಹದಿನೆಂಟು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಿದ್ದೀವಿ. ಆದರೆ ಹಿಂದಿನ ವರ್ಷ ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟಿದ್ದೀವಿ. ಯಾಕೆ ಕಡಿಮೆ ಆಯಿತು ಅಂದರೆ ನಿಮ್ಗೆ ಗೊತ್ತಲ್ಲ, ಇದು ಕಾರ್ಖಾನೆಗೆಲ್ಲ ತೊಂದರೆ ಮಾಡಿದ್ರು, ಸ್ವಲ್ಪ ಲಾಭಾಂಶ ಕಡಿಮೆ ಆಯಿತು. ಆದರೆ ಇನ್ನೊಂದು ಎರಡು ವರ್ಷಕ್ಕೆ ಮತ್ತೆ ಯಥಾಸ್ಥಿತಿಗೆ ನಾವು ಬರ್ತೀವಿ. ಅದ್ರ ಜೊತೆಗೆ ಇನ್ನೊಂದು ಬಿಜಾಪುರ ನಗರದಲ್ಲಿ ನಮ್ದೊಂದು ಬ್ರ್ಯಾಂಚ್ ಇದೆ, ಇಪ್ಪತ್ನಾಲ್ಕು ಇಂಟು ಮುನ್ನೂರ ಅರವತ್ತೈದು ದಿವಸ ಸಿದ್ದೇಶ್ವರ ದೇವಸ್ಥಾನದಲ್ಲಿ. ಅಂದ್ರೆ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಬೇಕಾದ್ರೂ ರೊಕ್ಕ ಸಿಗ್ತದೆ. ಎಲ್ಲಿ ಅದಕ್ಕೇನು ಬಾಗಿಲಿಲ್ಲ, ಬಾಗಿಲ ರಹಿತವಾದಂಥ ಒಂದು ಸರ್ಕಾರಿ ಒಂದು ಶಾಖೆಯನ್ನು ನಾವು ಬಿಜಾಪುರದಲ್ಲಿ ಮಾಡಿದ್ದೀವಿ. ಅದೇ ರೀತಿ ನಮ್ಮಂಥ ಸೆಕ್ಯೂರಿಟಿ ಏನು ಸೇಫ್ ಸೇಫ್ ಲಾಕರ್ ಇದೆ, ಅದು ಇಪ್ಪತ್ನಾಲ್ಕು ತಾಸು ಬಿಜಾಪುರ ನಗರಿಗೆ. ಅಂದ್ರೆ ಯಾರೇ ಲಗ್ನಕ್ಕೆ ಅದು ಹೋದ್ರೆ ಅಲ್ಲೇ ಒಂದು ಬಂಗಾರ ಮೈ ಮ್ಯಾಗ ಹಾಕೊಂಡು ಹೋಗ್ಬೇಕು. ಅಲ್ಲೇ ಎಲ್ಲ ಮೇಕಪ್ ರೂಮ್ನು ಮಾಡಿದ್ವಿ. ಮುಂದೆ ರಾತ್ರಿ ಮನೆಗೆ ಹೋಗ್ಕಿಂತ ಮೊದಲು ನಮ್ಮ ಬ್ಯಾಂಕಿಗೆ ಬಂದು ಲಾಕರ್ನಾಗ ಇಟ್ಟು ಏನೂ ಇಲ್ಲ ಬಂಗಾರ ಮನ್ಯಾಗ ತನ್ನೋಂಗೆ ಹೋಗ್ಬೇಕು. ಯಾಕಂದ್ರೆ ತುಡುಗ್ರ ಹಾವಳಿ ಅವ ಎಲ್ಲಿ ಅದ ಎಕ್ಸ್ಟೆನ್ಷನ್ ಏರಿಯಾದಾಗ ನಿಮ್ಗೆಲ್ಲ ಗೊತ್ತದೆ. ಯಾಕಂದ್ರೆ ಆ ಮಧ್ಯಪ್ರದೇಶದವ್ರ ಚಡ್ಡಿ ಗ್ಯಾಂಗ್ ಅಂತ ಬರ್ತಾವಲ್ಲಿ ಅವರೆಲ್ಲ ರಾತ್ರಿ. ಹಿಂಗಾಗಿ ನಾವು ನಡುವರ್ ಬಹಳ ತೊಂದರೆ. ಈ ರೀತಿ ನಮಗ ಜನರಿಗೆ ಸಮಾಜ ಏನೋ ಅದು ಆ ಒಂದು ಬಂಗಾರವನ್ನ ಸುರಕ್ಷತೆ ಇಲ್ಲ. ಅದ್ರ ಜೊತೆಗೆ ನಾವು ಬಿಜಾಪುರ ನಗರದಲ್ಲಿ ಇವತ್ತು ಕೇಸರಿ ಯೋಜನೆ ಅಂತೇಳಿ ಕಾಯಿಪಲ್ಯ ಮಾರಾಟ ಮಾಡಿದ್ವಿ. ಈ ಭಗವಾನ್ರಿಂದ ಇವರೆಲ್ಲರಿಂದ ತಪ್ಪಿಸ್ಬೇಕು. ನಮ್ಮ ಹೆಣ್ಮಕ್ಳು, ವಿಧವಾ ಹೆಣ್ಮಕ್ಳು ಇರ್ಬೋದು, ವಯಸ್ಸಾದವರು, ಅವರಿಗೆ ಎಷ್ಟು ಐದು ಸಾವಿರ ಕೊಡ್ತೀವಿ, ಐ ಆ ಐದು ಸಾವಿರ ರೂಪಾಯಿ ನಾವು ಜೀರೋ ಪರ್ಸೆಂಟ್ನಾಗ ಬಡ್ಡಿಯನ್ನು ಆ ಕಡೆ ಮಾಡೋದಿಲ್ಲ. ಅವ್ರ ಐದು ಐದು ಸಾವಿರ ರೂಪಾಯಿ ಸಾಕು ಅವ್ರಿಗೆ ಕಾಯಿಪಲ್ಯ ತೊಗೊಳಕ. ತೊಗೊಂಡು ಬರ್ತಾರೆ, ಮುಂಜೆ ಸಂಜೆ ತನ ಮಾರ್ತಾರೆ, ದಿವಸ ಹತ್ತು ಇಪ್ಪತ್ತು ಎಷ್ಟು ಹಾಕಿದಾರೆ ತುಂಬ್ತಾರೆ. ಆ ಐದು ಸಾವಿರ ರೂಪಾಯಿ ತುಂಬಿದ್ರೆ ಮತ್ತೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಅದು ಜೀರೋ ಪರ್ಸೆಂಟ್. ಹಿಂಗೊಂದು ಸುಮಾರು ಒಂದು ಐದುನೂರು ಜನರಿಗೆ ನಾವು ಈ ಒಂದು ಕೇಸರಿ ಸ್ವಾವಲಂಬಿ ಯೋಜನೆ ತರ ಕೊಟ್ಟಿದ್ವಿ. ಇದ್ರ ಉದ್ದೇಶ ಏನಂದ್ರೆ ನಮ್ಮ ರೈತರು ತಾವು ಬೆಳೆದಂತ ತೋಟದಲ್ಲಿ ಕಾಯಿಪಲ್ಯ ಬಿಜಾಪುರಕ್ಕೆ ತರಬೇಕು, ಅವರೇ ಕೂತು ಮಾರ್ಬೇಕು. ಎಷ್ಟೋ ಸಣ್ಣ ಸಣ್ಣ ರೈತರು ಅದಾರ ಬಿಜಾಪುರ ಸುತ್ತಮುತ್ತಲಿನ ತೋಟ ಪಟ್ಟಿ ಅದಾವ. ಅವ್ರು ಎಷ್ಟಪ್ಪ ಜಮೀನು ಅಂದ್ರೆ ಎರಡು ಬಿಗೆ, ಎರಡು ಬಿಗೆ, ಒಂದ್ ಎಕರೆ, ದೀಡ್ ಎಕರೆ ಹಿಂಗಿರ್ತಾವ. ಅವ್ರ ಮನ್ಯಾಗ ಮೂರ್ನಾಲ್ಕು ಮಂದಿ ದುಡಿಯೋರು ಇರ್ತಾರೆ. ಅವ್ರೇನ್ ಮಾಡ್ತಾರೆ, ಕಾಯಿಪಲ್ಯ ಹಾಕ್ತಾರೆ, ಸುಂಟಿನಕಾಯಿ, ಗಜ್ಜರಿ, ಬದನೆಕಾಯಿ, ಹೀರಿಕಾಯಿ ಹಿಂಗ ಹಾಕಿ ಮೊದಲು ಬಾಗವಾನ್ರಿಗೆ ಕೊಡ್ತಿದ್ರು. ಬಾಗವಾನ್ರ ಬಳಿ ಹದಿನೈದು ಪರ್ಸೆಂಟ್ ಕಮಿಷನ್. ಒಂದರ ಸಾವಿರ ರೂಪಾಯಿದ್ದು ಒಬ್ಬ ರೈತ ತಗೊಂಡು ಬಂದಂದ್ರೆ ದೀಡ್ಶೆ ರೂಪಾಯಿ ಕೊಡ್ಬೇಕಾಗ್ತಿತ್ತು. ಅಲ್ಲಿಂದ ಇಲ್ಲಿ ಕಾಯಿಪಲ್ಯ ಮಾರುವಂತ ನಮ್ಮ ಜನ ಏನದಾರೆ ಹಿಂದೂಗಳು, ಅವ್ರಿಗೆ ನಾವು ಐದು ಸಾವಿರ ರೂಪಾಯಿ ಕೊಡೋ ಉದ್ದೇಶ ಏನಂದ್ರ ಮಾರ್ಕೆಟಿಗೆ ಹೋಗ್ತಾರ ಮುಂಜಾನೆ ಕಾಯಿ ಅವ್ರಿಗೆ ಮುಂಜಾನೆ ಒಂದು ಸಾವಿರ ರೂಪಾಯಿ ಒಬ್ಬ ಬಡ್ಡಿ ಕೊಡೋ ಕೊಟ್ಟಂದ್ರ ಸಂಜೆ ಮುಂದೆ ನೂರು ರೂಪಾಯಿಗೆ ಹದಿನೈದು ರೂಪಾಯಿ ಹಾಕಿ ಕೊಡ್ಬೇಕು. ಎಷ್ಟಾಯ್ತು ಬಡ್ಡಿದು? ಮುಂಜಾನೆ ನೂರು ರೂಪಾಯಿ ಕೊಟ್ಟರೆ ಸಂಜೆ ಮುಂದೆ ನೂರ ಹದಿನೈದು ರೂಪಾಯಿ ಕೊಡ್ಬೇಕು ಅದು ಇತ್ತು. ಅದನ್ನ ತಪ್ಪಿಸ್ಲಾಕ ಏನ್ ಮಾಡಿದೀವಿ, ನಮ್ಮ ಹಿಂದೂ ಹೆಣ್ಮಕ್ಳಿಗೆ, ಬಡವರಿಗೆ ಅವರ ಹೂ ಮಾರ್ಲಿ, ಹಣ್ಣು ಮಾರ್ಲಿ, ಕಾಯಿಪಲ್ಯ ಮಾರ್ಲಿ ಮಾಡಿ ಏನ್ ಮಾಡಿದ್ವಿ, ಇಡೀ ಬಿಜಾಪುರ ಸಿಟಿ ಒಳಗ ಎಲ್ಲಾ ಕಡೆನೂ ಕಾಯಿಪಲ್ಯ ಮಾರ್ಕೆಟ್ ಮಾಡಿದ್ವಿ. ಇಲ್ಲಿ ಸೋಮವಾರ ಈ ಜಲ್ನಗರ್ನಾಗ, ಮಂಗಳವಾರ ಕೆ ಎಚ್ ಬಿ ಕಾಲನ್ಯಾಗ, ಬುಧವಾರ ಕನಕದಾಸ ಬಡಾವಣೆಯಾಗ ಹಿಂಗ್ ಮಾಡಿಬಿಟ್ಟಿವಿ. ಆದ್ರೆ ಏನಾಗೈತೆ ಅಂದ್ರೆ ಈಗ ದಿನಾನೂ ಸಂತೆ ನಡೀಲಾಕತ್ತೈತಿ. ಮೊದಲು ನಾವು ಮಾಡಿದ್ದು ಬರೀ ಒಂದು ದಿವಸ ಇರ್ಲತ್ತಲ್ಲಿ ಎಲ್ಲ. ಈಗ ನಮ್ಮ ಮಂದಿ ಮೊದಲು ಹಣ್ಣು ಮಾರ್ತಿದ್ದಿಲ್ಲ, ಈಗ ಹಣ್ಣು ಮಾರ್ಲಕತ್ತಾರ. ಕಾಯಿಪಲ್ಯ ಮಾಡ್ತಿದ್ದಿಲ್ಲ, ಈಗ ಕಾಯಿಪಲ್ಯ ಮಾರ್ಲಕತ್ತಾರ. ಹಿಂಗ ಸುಮಾರು ನಮ್ಮ ಸುತ್ತಮುತ್ತಲಿನ ಹಳ್ಳಿ ಜನರಿಗೆ ಒಂದು ಏಳೆಂಟು ಸಾವಿರ ರೈತರು ಬಡವರಾಗಿ ನಮ್ಮ ತಾಂಡೆಗಳನ್ನು ಭಾಳ ಅದಾವ. ತಾಂಡದವ್ರು ಹೇಳಿದ್ರು, ಮನೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟ್ಯಾರ. ಅವ್ರು ಹೇಳಿದ್ರು, ನಮ್ಮ ಸಣ್ಣ ತಾಂಡೆ ಒಂದು ತಾಂಡೆ ಒಂದ್ ದಿವ್ಸಕ್ಕೆ ಎರಡೂವರೆದಿಂದ ಮೂರು ಲಕ್ಷ ರೂಪಾಯಿ ನಾವು ನಮ್ಮ ಊರಿಗೆ ರೊಕ್ಕ ಬರ್ತಾ ಇದ್ರು ಡೈಲಿ. ಅಂದ್ರ ಮುಂಜಾನೆ ಆರಕ್ಕೆ ಬರ್ತಾರ ಕಾಯಿಪಲ್ಯ ತಗೊಂಡು ಎಲ್ಲ ತಮ್ಮ ಕಾಯಿಪಲ್ಯ ಇದು ಮಾಡ್ಕೊಂಡು. ನಾವಂತ್ರ ಹೇಳ್ಬಿಟ್ಟಿವಿ, ನಮ್ಮಲ್ಲಿ ಬಿಜಾಪುರನಾಗ ಹೆಂಗೈತೆ ಅಂತ ಪದ್ಧತಿ, ಯಾರು ಕುಂಕುಮ ಹಚ್ಕೊಂಡಿರ್ತಾರೆ, ಇವತ್ತಿಗೆ ಹಚ್ಕೊಂಡಿರ್ತಾರ, ಕಿವ್ಯಾಗ ತೂತಿರ್ತೈತೆ, ಅವ್ರ ಕಡೆ ತಗೋತ ಹೇಳ್ಬಿಟ್ಟು. ಹಿಂಗಾಗಿ ಈ ಮೊನ್ನೆ ಕಾಶ್ಮೀರನಾಗ ಹೊಡೆದ್ರಲ್ಲ, ಏನಂತ ಹೊಡೆದ್ರು, ಹಿಂದೂ ಅದ್ಯಾ ಅದು ಕೇಳಿ ಹೊಡೆದ್ರಲ್ಲ, ಚಡ್ಡಿ ತೆಗೆದು ನೋಡಿ. ಅದಕ್ಕೆ ನಾವು ಬಿಜಾಪುರನಾಗ ನೋಡಿ ಮಾಡಿಬಿಟ್ಟದನ್ನ ನಮ್ಮವ್ರು ನೋಡಿ ಖರೀದಿ ಮಾಡೋದು. ಹಿಂಗಾಗಿ ಇಡೀ ಬಿಜಾಪುರಕ್ಕೆ ನೀವು ಎಲ್ಲಿ ಹೋದ್ರು ಎಲ್ಲ ಕಾಲೋನಿ ಬರ್ಕೊಂಡು ಒಂದೊಂದು ಕಾಯಿಪಲ್ಯ ಮಾರ್ಕೆಟ್ ಮಾಡಿ. ನಾವು ಐದು ಸಾವಿರ ರೂಪಾಯಿ ಕೊಡೋದ್ರಿಂದ ಪಾಪ ಅವರು ದೀಡ್ ಸಾವಿರ ರೂಪಾಯಿ ಕೊಡ್ಬೇಕಲ್ಲ, ಸಾವಿರ ರೂಪಾಯಿ ದೀಡ್ ಸಾವಿರ. ಒಂದ್ ವೇಳೆ ಅವರು ಐದು ಸಾವಿರ ತಗೊಂಡ್ರೆ ಏಳ್ನೂರು ರೂಪಾಯಿ ಒಂದು ದಿವಸಕ್ಕೆ ಕೊಡ್ಬೇಕು. ಹಿಂಗೆಲ್ಲ ಬಡವ್ರಿಗೂ ಅನುಕೂಲ ಆಗಲಿ. ಇವತ್ತು ಐವತ್ತು ಸಾವಿರ ರೂಪಾಯಿ ಸಣ್ಣ ಸಣ್ಣ ಕಿರಾಣಿ ಅಂಗಡಿಯವ್ರಿಗೆ ಇಲ್ಲೂ ಸಾಕಷ್ಟು ಇಲ್ಕಲ್ದಾಗ ನಾವು ರೊಕ್ಕ ತಗೊಂಡು ಬಿಜಾಪುರಕ್ಕೆ ಹೋಗುದಿಲ್ಲ, ಅಥವಾ ನಮ್ಗೆ ಅದಕ್ಕೂ ಉಪಯೋಗ ಮಾಡೋದಿಲ್ಲ. ನಾವು ಏನಾರು ಇಲ್ಲಿ ಇಲ್ಲಿ ಹತ್ತು ಕೋಟಿ ಇಪ್ಪತ್ತು ಕೋಟಿ ಬೇಕಂದ್ರೆ ಕೊಡುವಂತಾರು. ನಾವು ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟು ದೊಡ್ಡ ಕಾಂಟ್ರಾಕ್ಟ್ ಏನು ನಮ್ಮ ಧಾರವಾಡದಲ್ಲಿ ನಾಲ್ಕುನೂರ ಐವತ್ತಲ್ಲಿ ನಾಲ್ಕುನೂರ ಐವತ್ತು ಕೋಟಿ ಕೊಟ್ಟಿವಿ. ಮೊನ್ನೆ ಒಬ್ರು ಬೆಂಗಳೂರಿನಾಗ ಯಾವ ಟಾಕೀಸ್ ಇರೋದು, ಮೂವಿ ಲೈನ್ ಟಾಕೀಸ್ ತಗೊಂಡ್ರು, ದೊಡ್ಡ ಗುತ್ತಿಗೆದಾರ. ಅವ್ರು ಒಮ್ಮೆ ಅರ್ಜೆಂಟ್ ಎರಡ್ನೂರು ಕೋಟಿ ರೂಪಾಯಿ ಬೇಕಾಗಿತ್ತು. ಎರಡ್ನೂರು ಕೋಟಿ ರೂಪಾಯಿ ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟಿವಿ ಒಬ್ರಿಗೆ. ಅವರು ಎಮ್ ಎಲ್ ಎ ಅದಾರ, ಲಿಕ್ಸೂರ್ ಎಮ್ ಎಲ್ ಎ ಅದಾರ ನಮ್ಮ ಮಾನಪ್ಪ ವಜ್ಜರ್. ಅವ್ರಿಗೆ ಎರಡ್ನೂರ ಐವತ್ತು ಕೋಟಿ ಅರ್ಜೆಂಟ್ ಆದ್ರೆ ಎಲ್ಲಿ ರೊಕ್ಕ ಹುಟ್ಟಲಿಲ್ಲ. ಯಾರು ಎರಡು ಒಮ್ಮೆ ಹುಟ್ಟಬೇಕಲ್ಲ ಎರಡ್ನೂರ ಐವತ್ತು ಕೋಟಿ ಅವ್ರಿಗೂ ಕೊಟ್ಟಿವಿ. ಒಂದು ಸಣ್ಣ ಅಂಗಡಿ ಹಾಕೊಂಡು, ಕಿರಾಣಿ ಅಂಗಡಿ ಹಾಕೊಂಡು ದಿವಸ ಐವತ್ತು ರೂಪಾಯೋ ನೂರು ರೂಪಾಯೋ ಏನು ಕುದುಮಿ ತುಂಬ್ಕೋತ ಹೋಗೋರ್ಗು ಸಾಲ ಕೊಡುವಂಥ ಒಂದು ಸಿಸ್ಟಮ್ ನಾವು ಮಾಡಿದ್ದೀವಿ. ಒಟ್ಟಾರೆ ಸೂಪರ್ ಬಜಾರ್ ಇವತ್ತು ಎಲ್ಲ ಕಡೆನೂ ನಾವು ನಮ್ಮದೇ ಆದಂಥ ಅದೊಂದು ಬೇರೆ ಸೂಪರ್ ಬಜಾರ್ ಒಂದು ವ್ಯವಸ್ಥೆ ಬೇರೆ. ಇದು ಔಷಧ ಅಂಗಡಿ ಪೂಜ್ಯ ಸಿದ್ದೇಶ್ವರ ಅಪ್ಪವ್ರ ಹೆಸರಲ್ಲೇ ಶ್ರೀ ಸಿದ್ದೇಶ್ವರ ಲೋಕ ಕಲ್ಯಾಣ ಚಾರಿಟೇಬಲ್ ಟ್ರಸ್ಟ್ ಅಂತ ಮಾಡಿ ಇವತ್ತು ಎಲ್ಲ ಬಿಜಾಪುರದಲ್ಲಿ ಒಂದು ಇಪ್ಪತ್ನಾಲ್ಕು ತಾಸಿನ ಔಷಧ ಅಂಗಡಿ ಇದೆ ನಮ್ಮ ಸಿದ್ದೇಶ್ವರ ಗುಡಿ ಹತ್ರ. ಇಂಡಿಯಲ್ಲಿದೆ, ಸಿಂಧಿಯಲ್ಲಿ ಮಾಡಿದ್ದೀವಿ, ಮುದ್ದೇಬಿಹಾಳದಲ್ಲಿ ಮಾಡಿದ್ವಿ, ಮತ್ತೆ ಈಗ ಇಳಕಲ್ ಮಾಡ್ತಾ ಇದ್ದೀವಿ, ತಮ್ಮೊಂದು ತಾಳಿಕೋಟೆ, ಅಲ್ಲಿಂದ ಹುನಗುಂದ. ಈ ವರ್ಷ ಒಂದು ಇಪ್ಪತ್ತೈದು ಕಡೆ twenty five twenty percent discount ಇರುವಂಥ ಇಪ್ಪತ್ನಾಲ್ಕು ತಾಸು ಎಲ್ಲ ಒಳ್ಳೆಯ ಔಷಧಗಳನ್ನು ಕೊಡುವಂಥ ಈ ಒಂದು ಅಂಗಡಿ ಸಹ ಪ್ರಾರಂಭ ಮಾಡ್ತಾ ಇದ್ವಿ. ನಿಮ್ಮೆಲ್ಲರ ಸಹಕಾರ. ನೀವು ಈಗಾಗಲೇ ಇವತ್ತೇ ಈ ಬ್ರಾಂಚ್ ಚಾಲೂ ಮಾಡಿ ಅಂದ್ರೆ ಸುಮಾರು ಎರಡು ಕೋಟಿ ಆಗಿತ್ತು ಡಿಪಾಸಿಟ್, ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಎರಡೇ ದಿವಸ. ಅಂದ್ರೆ ಜನರ ಅಷ್ಟು ವಿಶ್ವಾಸ ನಮ್ಗೆ. ಯಾಕಂದ್ರೆ ನಾಲ್ಕು ಸಾವಿರದ ಒಂದೂರ ಐವತ್ತು ಕೋಟಿ ರೂಪಾಯಿ ಇದೆ. ನಾಳೆ ಮಾರ್ಚಕ್ಕೆ ನಾವು ಐದು ಸಾವಿರ ಕೋಟಿ ರೂಪಾಯಿ ದಾಟ್ತೀವಿ. ಈಗಾಗಲೇ ಕರ್ನಾಟಕದ ಸೌಹಾರ್ದದಲ್ಲಿ ನಾವು ನಂಬರ್ ಒನ್ ಇದೀವಿ. ಇವತ್ತು ಮುಂದೆ ನಾವು ಮಲ್ಟಿ ಸ್ಟೇಟಿಗೆ ಹೋಗ್ಬೇಕಂತ ಮಾಡಿದ್ವಿ, ಮಹಾರಾಷ್ಟ್ರ, ತೆಲಂಗಾಣ. ಯಾಕಂದ್ರೆ ನಮ್ಮದು ಸಕ್ಕರೆ ಕಾರ್ಖಾನೆ ಇರುವುದು ಒಂದು ಇಪ್ಪತ್ತು ಕಿಲೋಮೀಟರ್ ದಾಟಿದ್ರೆ ತೆಲಂಗಾಣ ಚಾಲು ಆಗ್ತದೆ. ಅಲ್ಲಿ ಕಬ್ಬಿನ ರೈತರು ಬರ್ತಾರೆ, ಮೆಕ್ಕೆಜೋಳ ತಗೊಳಕತ್ತೀವಿ, ನೇರವಾಗಿ ರೈತರಿಂದ ಮೆಕ್ಕೆಜೋಳ ತಗೋತೀವಿ, ಎಫ್ ಸಿ ಐದಿಂದ ಅಕ್ಕಿ ತಗೋತೀವಿ. ಈ ರೀತಿ ಅದು ಒಂದು ದೊಡ್ಡ ಯೋಜನೆ ಇವತ್ತು ಸಿದ್ಧಸಿರಿಯ ಸಂಸ್ಥೆ ಕೆಳಗಿದೆ. ಈ ರೀತಿ ಒಂದು ಕ್ಷೇತ್ರ ಇವತ್ತು ನೀವೆಲ್ಲರೂ ಚಿಂಚೋಳಿ ಹೋದ್ರೆ ಒಂದು ಕಾಲಕ್ಕೆ ಅತ್ಯಂತ ಕರ್ನಾಟಕದಲ್ಲಿ ಹಿಂದುಳಿದಂತ ತಾಲೂಕು ಹಣೆಪಟ್ಟಿ. ಇವತ್ತು ನೀವು ಹೋದ್ರೆ ಇಡೀ ಚಿಂಚೋಳಿ ಚಿತ್ರನೇ ಬೇರೆ ಆಗೈತೆ. ಇನ್ನೂ ಕಾರ್ಖಾನೆ ಚಾಲು ಆಗಿಲ್ಲ ಅಂದ್ರೆ ಇಡೀ ವ್ಯಾಪಾರ ಹೆಚ್ಚಾಗಿದೆ. ಮೊದಲು ಆರಕ್ಕನೇ ನಮ್ಮ ವ್ಯಾಪಾರಸ್ಥರ ಅಂಗಡಿ ಬಂದ್ ಮಾಡ್ತಿದ್ರು, ಯಾಕಂದ್ರೆ ಅಲ್ಲಿ ಗುಂಡಾಗಿರಿ ದಾದಾಗಿರಿ ಎಲ್ಲ ಇತ್ತು. ನಾವು ಹೋದ್ಮ್ಯಾಗ ಯಾವ ಅಂತ ಗುಂಡಾಗಿರಿ ನಡೀದಿಲ್ಲ, ಇನ್ನು ಮುಂದೆ ಎಲ್ಲೂ ನಡೀದಿಲ್ಲ, ಅಲ್ಲಿನೂ ನಡೀದಿಲ್ಲ, ಇಲ್ಲಿ ನಾವು ಎಲ್ಲದಕ್ಕೂ ತಯಾರಿದೀವಿ. ಭಾಳ ಮಾತಾಡ್ಬಾರ್ದು ಬಿಟ್ಟಿರ್ತೀವಿ. ಅಂದ್ರೆ ಅರ್ಥ ವೀಕತ್ತಲ್ಲ. ಒಂದು ತಿರುಗಾಡಿ ಬ್ಯಾನ್ ಹಾಕ್ತಿದ್ವಿ ಅಂದ್ರೆ ಯಾರಿಗೂ ಕೇಳೋದಿಲ್ಲ. ಅವ್ರು ರಾಜೀನಾಮೆ ಕೊಟ್ಟು ಹೋಗುತ್ತಾನೆ ಬಿಟ್ಟೇ ಇಲ್ಲ ನಾವು. ಹಂಗೆ ಯಾಕ್ರಿ ಸಾಹೇಬ್ರು? ಅದಕ್ಕೆ ನಮಗೆ ಯಾರು ಅಂಜಿಸ್ಲಾಕ್ ಬರಬೇಡ್ರಿ, ನಾವು ಯಾರಿಗೂ ಅಂಜೋರಲ್ಲ. ನಾವು ಜನಸೇವೆ ಮಾಡ್ಲಕತ್ತೀವಿ. ಒಬ್ಬ ಎಮ್ ಎಲ್ ಎ ಅಂದ್ರೆ ನೀವು ಹೆಂಗಿರ್ಬೇಕು, ಎಮ್ ಎಲ್ ಎ ಹೆಂಗ್ ಗೌರವ ಕೊಡ್ಬೇಕು, ಹೆಂಗ್ ಮಾತಾಡ್ಬೇಕು ಅಂತ ಕನಿಷ್ಠ ನಮ್ಗೆ ಅದನ್ನ ತಿಳುವಳಿಕೆ. ಯಾಕಂದ್ರೆ ನಾನು ಭಾಳ ಮಂದಿ ಹೇಳ್ತಾರೆ, ನಂಗೆ ನಾನು ನೋಡ್ತೀನಿ, ನನ್ನೇನು ನನ್ನೇನು ನೋಡೋದಾಗೋದು. ನಾನು ಆರು ಸಲ ಆರಿಸಿ ಬಂದೇನೆ, ಮೂರು ಸಲ ಎಮ್ ಎಲ್ ಎ ಆಗಿನಿ, ಎರಡು ಸಲ ಎಂ ಪಿ ಆಗಿನಿ, ಒಂದ್ಸಲ ಎಮ್ ಎಲ್ ಸಿ. ನಿಮ್ಮೆಲ್ಲರ ಆಶೀರ್ವಾದ ಹುನಗುಂದ ತಾಲೂಕದವ್ರದ್ದು ಇಲ್ಲೆಲ್ಲ ಕೂತಾರೆ ನಮ್ಮ ಹಿರಿಯರು ಎಲ್ಲರೂ ಕೂಡಿ ನಾನು ಒಮ್ಮೆ ಪಕ್ಷೇತರ ನಿಂತಾಗಲೂ ಎಮ್ ಎಲ್ ಸಿ ಮಾಡೀನಿ. ಅದಕ್ಕೆ ನಮ್ದು ಏನಿದ್ರು ಜನಪರವಾಗಿದ್ದು, ಜನರಿಗೆ ಒಳ್ಳೇದಾಗಿದ್ದು, ವಿಧಾನಸಭೆಯಲ್ಲಿ ಸಹಿತ ನಾವು ರೈತರ ಪರವಾಗಿ, ನೀರಾವರಿ ಯೋಜನೆಗಳ ಪರವಾಗಿ ನೀವೆಲ್ಲ ಕೇಳಿರ್ಬೇಕು. ನಾನು ಹೇಳಿದೆ ಸಿದ್ದರಾಮಯ್ಯನವರಿಗೆ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಿದ್ದರಾಮಯ್ಯ ಸಾಹೇಬ್ರೆ ಸಾಲ ತೆಗಿಲಾಕತ್ತೀರಿ, ಇನ್ನೊಂದು ಲಕ್ಷ ಕೋಟಿ ರೂಪಾಯಿ ತೆಗೀರಿ.
ಇವತ್ತು ಆಲ್ಮಟ್ಟಿದು ಒಂದು ಒಂದು ನೂರ ಎಪ್ಪತ್ಮೂರು ಟಿ ಎಂ ಸಿ ಉಪಯೋಗ ಮಾಡಿದ್ರೆ ಸುಮಾರು ಹದಿನೇಳು ಲಕ್ಷ ಎಕರೆ ನಮ್ಮ ನೀರಾವರಿ ಆಗ್ತದೆ. ಆ ಹದಿನೇಳು ಲಕ್ಷ ಎಕರೆ ನೀರಾವರಿ ಉತ್ತರ ಕರ್ನಾಟಕ ಆದ್ರೆ ಏನು ಯಾವ ಗ್ಯಾರಂಟಿನೂ ಬೇಡ. ಒಂದು ಹತ್ತು ತಾಸು ಕರೆಂಟ್ ಕೊಡ್ರಿ, ನೀರು ಕೊಡ್ರಿ, ಇಡೀ ಉತ್ತರ ಕರ್ನಾಟಕದ ರೈತರು ನೆಮ್ಮದಿಯಿಂದ ಜೀವನ ಮಾಡ್ತಾರೆ ಅಂತ ಮಾತನ್ನ ನಾನು ಅಲ್ಲೇ ಹೇಳ್ದೆ ಸಿದ್ದರಾಮಯ್ಯ ಅವರು. ಯಾಕಂದ್ರೆ ಹೆಂಗಾದ್ರೂ ಸಾಲ ತೆಗಿದೇ ಐತಿ, ಇನ್ನೊಂದು ಲಕ್ಷ ತೆಗೀರಿ ಏನಾಗೋದೈತಿ, ಭಾಳ ನಮ್ಗೆ ತುಂಬುದಾಗುದಿಲ್ಲಪ್ಪ ಅಂದ್ರೆ ನಾವು ಹೇಳ್ತೀವಿ ರೈತರಿಗೆ ಕೈ ಮುಗಿದು ಹೇಳ್ತೀವಿ, ವರ್ಷಕ್ಕೆ ಒಂದ್ ಎಕರೆಗೆ ಒಂದ್ ಸಾವಿರ ರೂಪಾಯಿದಾಗ ನೀವು ಕೊಡ್ರಪ್ಪ ರೈತರು ಅಂದ್ರೆ ಎಲ್ಲರೂ ಕೊಡ್ತಾರೆ ರೈತರು. ಒಂದ್ ಸಾವಿರ ರೂಪಾಯಿ ಭಾಳ ಅಲ್ಲ, ಎರಡೆರಡು ಪೀಕ್ ಬರ್ಲಾಕ ನೋಡಿ. ಈಗ ಮೆಕ್ಕೆಜೋಳ ನಾವು ಎರಡ್ ಸಾವಿರದ ನಾಲ್ಕುನೂರು ಎರಡ್ ಸಾವಿರದ ಮುನ್ನೂರು ರೂಪಾಯಿ ತಗೊಳಕತ್ತೀವಿ. ವರ್ಷಕ್ಕ ಎರಡೇ ಬೆಳೆ ಹಿಡ್ರಿ ನೀವು ಲೆಕ್ಕ ಹಾಕಿ ಇಪ್ಪತ್ತೈದು ಕ್ವಿಂಟಲ್ ಹಿಡ್ರಿ, ಎಷ್ಟಾಯ್ತು? ಒಂದ್ ಎಕರೆಗೆ ಇಪ್ಪತ್ತೈದು ನಲ್ವತ್ತು ಕ್ವಿಂಟಲ್ ಹೇಳ್ತಾರೆ, ಬೇಡ ಇಪ್ಪತ್ತೈದು ಕ್ವಿಂಟಲ್ ಹಿಡಿದ್ರು ಎವರೇಜ್ ಹಿಡಿದ್ರೆ ಎಷ್ಟಾಯ್ತು? ಐವತ್ತರಿಂದ ಅರವತ್ತು ಸಾವಿರ. ಎರಡು ಬೆಳೆ ಆದ್ರೆ ಎಷ್ಟಾಯ್ತು? ಒಂದು ಲಕ್ಷ ರೂಪಾಯಿ. ಹತ್ತು ಎಕರೆ ಐದು ಎಕರೆ ಇದ್ರೆ ಎಷ್ಟಾಗ್ತೈತಿ? ಐದು ಲಕ್ಷ ರೂಪಾಯಿ. ಅಡಿಚ್ ಲಕ್ಷ ರೂಪಾಯಿ ಖರ್ಚು ತೆಗಿ, ಏನೋ ಬರೋದಿಲ್ಲ, ಅದಕ್ಕೇನು ಮೆಕ್ಕೆಜೋಳಕ್ಕೆ ಏನೇ ಆಗುದಿಲ್ಲ. ಎರಡೂವರೆ ಲಕ್ಷ ಉಳಿತೈತಲ್ಲ. ಹೋಗಿ ಬೆಂಗಳೂರಿನಾಗ I T I ಮಾಡಿ ಹದಿನೈದು ಹದಿನೈದು ಸಾವಿರ ರೂಪಾಯಿ ದುಡಿತಾರೆ ಕೆಲವೊಂದು. ಎದಕ್ಕ ಪ್ರತಿಷ್ಠೆ ಸಲುವಾಗಿ. ನಮ್ಮ ಮಗ ಬೆಂಗಳೂರಿನಾಗ ಅದಾನ, ದೊಡ್ಡ ಕಂಪ್ನಿಯಾಗ ಅದಾನ, ಪಗಾರ ಕೇಳಿದ್ರೆ ಹದಿನೈದು ಸಾವಿರ ಹೇಳ್ತಾರೆ. ಆ ಟೊಯೋಟಾಗ ಇಟ್ಟದ್ ನಾ ಕೇಳ್ತಿದ್ದಾರೆ ಎಲ್ಲದಾಗ ಬರಾಗದು ಎಷ್ಟೈತು ಪಗಾರ? ನಾವು ಹದಿನೈದು ಸಾವಿರ ಐತೆ. ಏನೇನು ಮೂರು ಸಾವಿರ ರೂಮಿಗೆ ಹೋಗ್ತಾವ್ರಿ, ಆ ಐದು ನೂರು ರೂಪಾಯಿ ಸಿಮ್ ಇದಕ್ಕೆ ಏನು ಚಾರ್ಜ್ ಈಗ ರೀಚಾರ್ಜಿಗೆ ಹೋಗ್ತಾವು. ಅಲ್ಲಿಂದ ಶನಿವಾರಕ್ಕೊಮ್ಮೆ ಎಲ್ಲ ಅರಿಬಿ ಹೋಗ್ಕೊಂಡು ಸಾಂಬಾರು ಹಚ್ಚಿ ಹೋಗ್ತಾವ. ದಿನ ಇದ್ರೆ ಹೊರಗಿಂದ ಸಾಂಬಾರು ತರ್ತೀವಿ, ಅಲ್ಲೇ ರೂಮ್ನಾಗನೇ ಅಕ್ಕಿ ಮಾಡಿ ಅನ್ನ ಹೊಡಿತೀವಿ. ಶನಿವಾರ ಒಂದು ದಿವಸ ಅರ್ಬಿ ಹೋಗ್ಕೊಂಡು ಒಂದ್ ಎರಡು ತಾಸು ಹೆಚ್ಚಿಗೆ ಮುಕ್ಕೋತೀವಿ, ಒಂದು ಸಿನಿಮಾ ನೋಡ್ತೀವಿ, ಮತ್ತೆ ಐತರ ಬರ್ತದ, ಮತ್ತೆ ಸೋಮವಾರ ಮತ್ತೆ. ಅದ್ರ ಬದ್ಲಿ ನಮ್ಮ ಜಮೀನೇ ಅದಾವು, ಅದನ್ನ ಸರಿಯಾಗಿ ಮಾಡಿದ್ರೆ ಎಲ್ಲಿ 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 ಹೋಗುದು ಏನು. ಈಗ ಎಷ್ಟೋ ಮಂದಿ ಬಂದ್ರೆ ನಾವು ಚಿಂಚೋಳಿಗೆ ಫ್ಯಾಕ್ಟ್ರಿ ಮಾಡಿದಾಗ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಇಂಜಿನಿಯರ್ಗಳು, ನಾವಲ್ಲಿ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಕೆಲ್ಸಕ್ಕೆ ಬಂದ್ರೆ, ಯಾಕಂದ್ರೆ ಮನಿ ಬಾಡಿಗೆನೇ ಹದಿನೈದರಿಂದ ಇಪ್ಪತ್ತು ಸಾವಿರ ಹೋಗ್ತೈತಿ, ಅರವತ್ತು ಸಾವಿರ ರೂಪಾಯಿ ಪಗಾರ ದೊಡ್ಡದು ಅನಿಸ್ತದ. ಅದಕ್ಕೆ ಹೆಚ್ಚು ನಾವು ಸಣ್ಣ ಸಣ್ಣ ರೈತರು, ಸಣ್ಣ ಸಣ್ಣವರು ಈ ರೀತಿ ವಿಚಾರ ಮಾಡಿ ಒಂದು ಅಭಿವೃದ್ಧಿ ಅಂದ್ರೆ ಹೆಂಗ, ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಿ ನೋಡ್ರಿ. ಇವತ್ತು ನಾನು ಅಂದಾಜಲ್ಲಿ ಒಂದು ಏಳರಿಂದ ಎಂಟು ಸಾವಿರ ಬಿಜಾಪುರ್ನಾಗ ಹೆಣ್ಮಕ್ಳು ಕಾಯಿಪಲ್ಲೆ ಮಾರ್ಲಾಕತ್ತಾರ ನಮ್ಮಲ್ಲಿ. ಒಂದ್ ದಿವ್ಸಕ್ಕೆ ಎಷ್ಟು ಕೊಡ್ತತ್ತ ನಾವು ಒಂದು ಕಾಯಿಪಲ್ಲೆ ಮಾಡಿದ್ರೆ ಕನಿಷ್ಠ ಐದ್ನೂರು ರೂಪಾಯಿಂದ ಸಾವಿರ ರೂಪಾಯಿ ಗಳಿಸ್ತಾರೆ, ಕನಿಷ್ಠ ಪಾಂಚ್ ರೂಪಾಯಿ, ಐದ್ನೂರು ರೂಪಾಯಿ ಆರಾಮ ಎಟ್ಟಿರ್ತಾನೆ. ಮುಂಜಾನೆ ಆರಕ್ಕೆ ಬರ್ತಾರೆ, ಹತ್ತು ಹನ್ನೊಂದಕ್ಕೆ ಹೋಗ್ತಾರೆ, ಮನೆಗೆ ಹೋಗ್ತಾರೆ, ಊಟ ಮಾಡ್ತಾರೆ, ಮತ್ತೆ ಹೊಲದಾಗ ನೀರು ಮುಗ್ಸೋದು, ಔಷಧ ಹೊಡಿದು, ಅಂದ್ರ ಉದ್ಯೋಗ ಹಿಂಗೆ ಸೃಷ್ಟಿ ಆಗುದು. ಅದಕ್ಕೆ ಸಿದ್ಧಸಿರಿ ಬಹಳಷ್ಟು ಇವತ್ತೆಷ್ಟು ಸಣ್ಣ ವ್ಯಾಪಾರಸ್ಥರಿಗೆ ಅವ್ರು ಒಂದು ಹೋಲ್ಸೇಲ್ದಾಗ ಹೋಗಿ ತಗೊಂಡ್ರೆ ಅವ್ರು ಮಾತ್ರ ರೇಟ್ ಕಡಿಮೆ ಆಗ್ತದೆ. ಈ ರೀತಿ ಆದ್ರೆ ನಮ್ದು ಕ- ಬಡ್ಡಿ ಕಟ್ಬಡ್ಡಿ ಇರ್ತದೆ. ಇವತ್ತು ಎಷ್ಟು ರೊಕ್ಕ ತುಂಬ್ತೀರ ಅಷ್ಟ್ರ ಬಡ್ಡಿ ಬಂದಾಗ. ಈ ರೀತಿ ಒಂದು ಜನರಿಗೆ ಅನುಕೂಲ ಆಗ್ಲಿಕ್ಕೆ ಮತ್ತು ಜನರ ವಿಶ್ವಾಸ ಇವತ್ತು ನಮ್ಮ ಮೇಲೆ. ಹೆಚ್ಚಾಗಿ ರಾಜಕಾರಣಿಗಳು ಬ್ಯಾಂಕ್ ತೆಗೆದ್ರೆ ಯಾರು ರೊಕ್ಕ ಇಡೋದಿಲ್ಲ, ಏ ಅವೇ ಯಾವಾಗಾರೆ ಹಾಕಿ ಹಾಕಿ ಹೋಗ್ಯಾರ ಅಂತ ಹೇಳ್ತಾರೆ. ಆದ್ರೆ ನಮ್ದು ಬೆಳೆದು ನೋಡಿಬಿಟ್ರೆ ದಿವಸ ಮೂರು ಕೋಟಿ ರೂಪಾಯಿ ನಮ್ ಡಿಪಾಸಿಟ್ ಇರ್ಕೋತ ಹೋಗ್ತೈತೆ. ಒಟ್ಟು ಒಂದ್ ಐದು ಸಾವಿರ ನಾಲ್ಕು ಸಾವಿರ ಕೋಟಿ ರೂಪಾಯಿ ಇವತ್ತು ದೊಡ್ಡ ದೊಡ್ಡ ನೂರು ವರ್ಷ ಶತಮಾನ ಕಂಡಂತ ಬ್ಯಾಂಕ್ನಾಗಿಲ್ಲ. ನಮ್ದು ಇದು ಎಷ್ಟು ಹದಿನೆಂಟು ವರ್ಷ ಏನ್ರಿ? ಹ್ಮ್ ಇದು ಹದಿನೆಂಟು ವರ್ಷನಾಗ ನಾಲ್ಕು ಸಾವಿರದ ಒಂದೂರ ಐವತ್ತು ಕೋಟಿ ಬಂದಿದೆ. ದಿವಸ ನಮ್ದು ಪಿಗ್ಮಿ ಎಟ್ ಕಲೆಕ್ಷನ್ ಆಗ್ತದೆ ಅಂದ್ರೆ ಎರಡು ಕೋಟಿ ರೂಪಾಯಿ ಆಗ್ತದೆ ಡೈಲಿ. ಯಾಕಂದ್ರೆ ಈಗ ಐವ ಐದು ಸಾವಿರ ತಗೊಂಡವ, ಇದು ಐವತ್ತು ಸಾವಿರ ತಗೊಂಡವ, ಒಂದ್ ಲಕ್ಷ ತಗೊಂಡವ, ಎರಡು ಲಕ್ಷ ತಗೊಂಡವ. ನಾವು ಐದು ಲಕ್ಷ ರೂಪಾಯಿ ಅವರಿಗೆ ಮೂರು ಜಾಮೀನು ಚೆಕ್ ಮ್ಯಾಗ ಐದು ಐದು ಲಕ್ಷ ಕೊಡ್ತೀವಿ. ಯಾವುದು ಜಮೀನು ಒತ್ತಿ ಇಟ್ಕೋದಿಲ್ಲ ಅವ. ಅಂದ್ರೆ ಯಾಕಂದ್ರೆ ಬಹಳ ಬಡ ಇದ್ದವನಿಗೆ ಆಸ್ತಿ ಇರುವುದಿಲ್ಲ. ಆದ್ರೆ ಹತ್ತು ಹದಿನೈದು ವರ್ಷದಿಂದ ನಾವು ಒಳ್ಳೆಯ ಒಂದು ವ್ಯಾಪಾರ ಮಾಡಿರ್ತಾರೆ. ಅವನು ಒಂದು ಐದು ಲಕ್ಷ ರೂಪಾಯಿದು ಸಹಾಯ ಆಯ್ತಂದ್ರೆ ಅವ ಹಂಡ್ರೆಡ್ ಪರ್ಸೆಂಟ್ ಈಗ ಇದು ಇಲ್ಕಲ್ದಾಗೆ ಹೋಲ್ಸೇಲ್ ತಗೋ ಬದ್ಲಿ ಬಾಗಲಕೋಟೆಗೆ ಹೋಗೋ ಬದ್ಲಿ ಹೈದರಾಬಾದ್ಗೆ ಹೋಗ್ತಾನ, ಮುಂಬೈ, ನಮ್ಮ ಬಿಜಾಪುರ ಮುಂಬೈಗೆ ಹೋಗಿ ಖರೀದಿ ಮಾಡ್ಕೊಂಡ್ ಬರ್ತಾನೆ. ಅವ್ರಿಗೆ ಅಲ್ಲೇ ಅರ್ಧ ಒಂದ್ ಲಕ್ಷ ರೂಪಾಯಿ ಮಾಲ್ ತಂದ್ರೆ ಅದು ಎರಡು ಲಕ್ಷ ರೂಪಾಯಿ ಮಾಡ್ತಾರೆ. ಈ ರೀತಿ ಒಂದೇನು ವ್ಯವಸ್ಥೆ ಇವತ್ತು ಸಿದ್ಧಸಿರಿ ನಾವು ಮಾಡಿದ್ದೀವಿ. ನೀವು ಎಲ್ಲ ಇಂಡಿ ಏನ್ ನಮ್ಮ ಇಳಕಲ್ ತಾಲೂಕ ಹುನಗುಂದ್ ಇರ್ಬೋದು, ಇಳಕಲ್ ಇರ್ಬೋದು, ಗುಡೂರ, ಮತ್ತೆ ಎಲ್ಲೆಲ್ಲದವ್ರಿ ಕೆರೂರ, ಗುಡೂರ, ಇಳಕಲ್ಲ, ಕುಷ್ಟಗಿ, ಈ ಎಲ್ಲ ಶಾಖೆಗಳು ಬಹಳ ಒಳ್ಳೆಯ ರೀತಿ ಕೆಲಸ ಮಾಡ್ತಾ ಇದ್ದಾವೆ. ಅದಕ್ಕೆ ನಾ ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ, ಯಾರು ಏನೇ ಅಪಪ್ರಚಾರ ಮಾಡಲಿ, ನಮ್ಮ ಹಿಂದೆ ದೇವರದಾನ, ನಾವು ಒಳ್ಳೆ ಕೆಲಸ ಮಾಡಕತ್ತೀವಿ. ನಾವೆಲ್ಲರೂ ಕೂಡಿ ಸಮಾಜಕ್ಕೆ ಒಳ್ಳೇದು ಮಾಡುವಂಥವ್ರು ಎಲ್ಲರೂ ಒಳ್ಳೆಯ ನಮ್ಮ ಇವತ್ತು ಅತಿಥಿಗೆ ಹಾಕ್ಬೇಕಾದ್ರೂ ನಾವು ಹಂಗೆ ನೋಡಿ ಹಾಕ್ತೀವಿ, ಅಂಥವ್ರು ಇಂಥವ್ರನ್ನ ಹಾಕೋದಿಲ್ಲ. ಫೋರ್ ಟ್ವೆಂಟಿ ಮಂದಿ ನಾವು ಸಮೀಪ ಕೊಡೋದಿಲ್ಲ. ಹಾ ನಮ್ಮದೇ ಹಾ ಹಾ ಡಯಾಲಿಸಿಸ್ ಮಾಡೀವಿ, ಬರೀ ಐದುನೂರು ರೂಪಾಯಿದಾಗ ಬಡವರಿಗೆ ಫ್ರೀನೂ ಮಾಡ್ತೀವಿ. ಒಳ್ಳೆ ಡಯಾಲಿಸಿಸ್ ಇದೆ ಬಿಜಾಪುರ. ನಮ್ದು ನಿಮ್ಮ ನ್ಯಾಷನಲ್ ಹೈವೇ ಕಡೆ ಒಂದು ಜೆ ಎಸ್ ಎಸ್ ಹಾಸ್ಪಿಟಲ್ ಮಾಡಿದ್ವಿ, ಒಂದೂರ ಎಂಟು ಬೆಡ್ಡಿಂದು. ಹಿಂಗ ಯಾವ ಕ್ಷೇತ್ರನೂ ಬಿಟ್ಟಿಲ್ಲ. ಸಿದ್ದೇಶ್ವರ ಸಂಸ್ಥೆ ಗೋಶಾಲೆ ಮಾಡೀವಿ. ಸುಮಾರು ಸಾವಿರ ಮ್ಯಾಗ ಜ ದೇಶಿ ಆಕಳದಾವು, ಅದ್ರ ತುಪ್ಪನೂ ಇನ್ಮ್ಯಾಗ ಇಲ್ಲಿ ಸಿಗ್ತದೆ. ಒಳ್ಳೆ ದೇಶಿ ಆಕಳ ತುಪ್ಪ ಸಿಗ್ತದೆ. ನಮ್ಮದೇ ಊದಿನ ಕಡ್ಡಿ ಅದ, ಕುಂಕುಮದ ವಿಭೂತಿ ಮಾಡ್ಲಕತ್ತೀವಿ. ಅಲ್ಲಿಂದ ನಮ್ಮದೇ ಆದಂಥ ಕರ್ಪೂರ ಮಾಡ್ತೀವಿ. ಇದು ಇಲ್ಲ ಇಲ್ಲಿ ಗೋ ಅರ್ಕ ಮಾಡ್ತೀವಿ. ಇಡೀ ಯಾರಾದ್ರೂ ಬಿಜಾಪುರ ಕಡೆ ಬಂದ್ರೆ ದಯವಿಟ್ಟು ನಮ್ಮ ಗೋಶಾಲೆಗೆ ಬಂದು ನೋಡ್ರಿ. ಎಂಬತ್ತು ಎಕರೆದಾಗ ಗೋಶಾಲೆ ಮಾಡಿವಿ. ಇವತ್ತು ಗೋಶಾಲೆ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಗೋಶಾಲೆ ಯಾರೂ ಮಾಡಿಲ್ಲ, ಮತ್ತು ಇಷ್ಟು ಸಿಸ್ಟಮೆಟಿಕ್ನು ಯಾರು ಮಾಡಿಲ್ಲ. ಆ ರೀತಿ ಅವ್ರು ಬರೀ ಸುಮ್ಮನೆ ಆಕಳ ಕಟ್ಟಿವಿ ಅನ್ನೋದು, ಅವಕ್ಕೆ ಮೇವಿಲ್ಲ, ಸರಿಯಾಗಿ ನೀರಿಲ್ಲ, ಅವ್ರು ಸರಿಯಾಗಿ ದ ಏನಾರ ಆದ್ರೆ ಅವಕ್ಕೆ ನೋಡೋರಿಲ್ಲ. ಇಲ್ಲ, ನಮ್ಮಲ್ಲಿ ಇಪ್ಪತ್ನಾಲ್ಕು ಡಾಕ್ಟರ್ ಇಟ್ಟಿವಿ. ನಾನು ಬಿಜಾಪುರನಾಗ ಇದ್ದೆ ಅಂದ್ರೆ ಮುಂಜಾನೆ ವಾಕಿಂಗ್ ಹೋಗಿ ಎಲ್ಲ ಅಡ್ಡಾಡಿ ಒಂದು ಎರಡು ಕ್ವಿಂಟಲ್ ಹಿಂಡಿ ತಿನ್ನಿಸಿ, ನಾನು ಎಮ್ ಎಲ್ ಎ ಪಗಾರ ಏನು ಬರ್ತದಲ್ಲ, ಒಂದು ಎರಡು ರೂಪಾಯಿ ಬರ್ತದೆ ಡಾಕ್ಟರ್, ಒಂದು ಲಕ್ಷ ರೂಪಾಯಿ ಹಿಂಡಿಗೆ ನಾನೇ ಖರ್ಚು ಮಾಡ್ತೀನಿ. ಯಾಕಂದ್ರೆ ಮಂದಿ ಬೈತಾರೆ, ಎಮ್ ಎಲ್ ಎ ಪಗಾರ ಮೊನ್ನೆ ಹೆಚ್ಚು ಮಾಡ್ಯಾರ. ನಾ ಖುಷಿ ಪಟ್ಟೆ ಒಳಗೆ, ಯಾಕಂದ್ರೆ ಮತ್ತೆ ಹಕ್ಕ ಹಿಂಡಿ ಹೆಚ್ಚು ತಗೋಲಕ್ಕಾಗ್ತದೆ. ಹಂಗ ನಾವೆಲ್ಲ ಸಮಾಜಕ್ಕೆ ಕೊಡ್ಬೇಕು. ಸಮಾಜಕ್ಕೆ ಕೊಟ್ಟಂಥದ್ದು ಅದ್ರಾಗ ತೃಪ್ತಿ ಇರ್ತದೆ. ಎಲ್ಲಾರ್ದು ಲೂಟಿ ಮಾಡಿ ಸಬ್ ರಿಜಿಸ್ಟರ್ನಾಗ ಹೊಲ ಹೊಲ ಖರೀದಿ ಮಾಡ್ಕೊಂಡು ಹೋಗಿ ದಾಂಧಲಿ ಮಾಡೋದು, ಯಾರ್ದಾರ ಆಸ್ತಿ ಯಾರ್ದಾರ ಖರೀದಿ ಹಾಕಿ ಕೊಡೋದು ಏನ್ರಿ ಡಾಕ್ಟರ್? ಯಾವ ಸಹ ಅಂತ ಹಲ್ಕ ಕೆಲಸ ಬಿಜಾಪುರ ಮಾಡಿಲ್ಲ. ಅದಕ್ಕನೇ ಯಾವ ಬೇಕಾದ ಬಂದಿದ್ರು ನನಗೇನು ಆಗೋಲ್ಲ, ಆರಾಮ್ ಮಾಡಿಸ್ಬಿಡ್ತೀನಿ. ಮತ್ತೆ ನಮ್ಮ ಮಂದಿ ಚಲೋ ಆಯ್ತದ, ಭಾಳ ಮಂದಿ ಚಲೋ ಬಂದು ಬಾ ಇಲ್ಲಿ ರೊಕ್ಕ ತುಡಿದ್ರು ಬಂದ್ರ ಅಂದ್ರೆ ಬಿಜಾಪುರಕ್ಕೆ ಹಾಕೋರ ಇಲ್ಲ, ಬೆಸ್ಟ್ ಆಯ್ತು. ಎಲ್ಲ ಡಾಬಾ ಗಿಬಾ ಒಂದು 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 ತಿಂಗಳು ಇಲೆಕ್ಷನ್ದಾಗ ಮತ್ತೆ ಡಾಬಾನೇ ಫುಲ್ ಇರ್ತಾವ್ರಿ, ಮತ್ತೇನು ಇರ್ತಾವ. ಅದಕ್ಕೆ ಕೇಳಿಬಿಟ್ಟಿದ್ದೆ ನಾ ಹೋದ ಸಲ ನಾನು ಹಿಂಗೆ ಅಂದ್ರು, ನಾ ಬಂದಂದ್ರೆ ನಿಂದ್ರಪ್ಪ ಎಷ್ಟು ಲಾಭ ಆಯ್ತು ಗೊತ್ತೈತನ? ಒಬ್ಬ ಮೂರು ಕೋಟಿ ಕಳ್ಸದ, ಇನ್ನೊಬ್ಬ ಮೂರು ಕೋಟಿ ಕಳ್ಸದ, ಇನ್ನೊಬ್ಬೊಬ್ಬರು ಒಂಬತ್ತು ಕೋಟಿ ರೂಪಾಯಿ ಕಳ್ಸಿದ್ರು ನನ್ನ ಕಡೆ. ಒಬ್ಬರು ಐವತ್ತು ಸಾವಿರ ಸಿಕ್ಕು, ಇಪ್ಪತ್ತೈದು ಸಾವಿರ ಸಿಕ್ಕು, ಮಾಜಿ ಕಾರ್ಪೊರೇಟರ್ ಇದ್ದು ಎರಡು ಲಕ್ಷ ಸಿಕ್ಕು. ಎಲ್ಲರೂ ಆನಂದದಿಂದ ತಗೊಂಡ್ರು, ಡಾಬಾಕ್ ಹೋದ್ರು, ಹೆಣ್ಮಕ್ಳು ತಗೊಂಡ್ರು, ಬಂಗಾರ ತಗೊಂಡ್ರು, ಇವೆಲ್ಲ ಆನಂದದಿಂದ ಒಂಬತ್ತು ಕೋಟಿ ತಗೊಂಡ್ರು. ಬಸನಗೌಡರು ಅವರೆಲ್ಲ ಏನ್ ಲೆಕ್ಕ ಹಾಕಿದ್ರು ಗೊತ್ತನ? ಈ ಸಲ ಗ್ಯಾರಂಟಿ ಕೊಟ್ಬಿಟ್ಟು ಕಳೆದು ಬಿಡ್ತೀವಿ ನೋಡಿ. ಡಬ್ಬಿ ಹೊಡ್ಯಾಣನೆ ಮೊದಲು ಮೂವತ್ತ್ ಮೂವತ್ತೈದು ಸಾವಿರ ಲೀಟರ್ ಇರ್ತೈತಿ, ಮುಂದೆ ಸಾವಿರ ಉಣಿ ಮಾಡೋಣ ಅದು ಮೂರ್ ನಾಲ್ಕು ಸಾವಿರ ರೂಪಾಯಿ ಇಳದ್ ಬರ್ತೈತಿ. ಮುಂದೆ ನಮ್ಮ ಓಣಿ ಬರ್ತಾವ, ಅಲ್ಲೊಂದು ಮೂರ್ ನಾಲ್ಕು ಸಾವಿರ ಎಂಟು ಒಂಬತ್ತು ಸಾವಿರ ಓಟ್ ಹಾಕಿ ಗುಲಾಲ್ ಹಾರ್ಸ್ಕೊಂಡು ಬಂದು ಅಲ್ಲಿ ತನ ಅವ್ರು ಗುಲಾಲ್ ಹಾರಿಸಿರ್ತಾರ, ಹಸಿರು ಹಾರಿಸಿರ್ತಾರೆ, ಅದು ಒಂದು ಇಂಚು ಬಿದ್ದಿರ್ತೈತಿ ನಮ್ಮ ಸೈನಿಕ ಸ್ಕೂಲ್ ಒಂದು. ಮತ್ತೆ ಕಡಿ ಇಟ್ಕೊಂಡು ಬರೋಣ ಬಸನಗೌಡ ಪಾಟೀಲ್ ಯತ್ನಾಳ್ ಆಯ್ಕೆ ತಂದ್ಕೊಂಡು ಎರಡು ಇಂಚ್ ನಮ್ಮ ಕೇಸರಿ ಗುಲಾಲ್ ಹಾಕಿರ್ತಾರೆ. ಎಲ್ಲ ಮೇಕಪ್. ಅದಕ್ಕೆ ಯಾರು ನಾನು ಅನ್ಸುದು ಪನ್ಸುದು ಏನು ಮಾಡಕ್ ಹೋಗ್ಬೇಡ್ರಿ. ನಾನು ಹಿಂದೆ ಭಗವಾ ಜೆಂಡ ಐತಿ, ಹಿಂದುತ್ವ ಐತಿ, ನಾವು ಬರಾರ ಎಲ್ಲರಿಗೂ ನಮ್ಮವ್ರಿಗೆ ಹೇಳೇನಿ, ಒಂದು ದೊಡ್ಡ ಹಿಂದೂ ಸಮಾಜೋತ್ಸವ ಇತ್ತು ಹುನಗುಂದ ಇಳಕಲ್ ತಾಲೂಕದಾಗ ಮಾಡೋನು, ಯಾರು ತಡಿತಾರ ನೋಡೋಣ, ಅದಕ್ಕೂ ನಾವು ತಯಾರಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.